ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮುಖ್ಯಮಂತ್ರಿ ಒಂದು ಲಕ್ಷ ಮನೆ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಅರ್ಜಿ ಸಲ್ಲಿಸಿದಂತವರಿಗೆ Good News ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯಮಂತ್ರಿ ಒಂದು ಲಕ್ಷ ಮನೆ ಯೋಜನೆ ಅಂದ್ರೂ ಕೂಡ ಒಂದೇ, ಅಥವಾ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂದ್ರೂ ಕೂಡ ಒಂದೇ. ಮತ್ತೆ ಇನ್ನೊಂದು ಹೆಸರು ಇತ್ತೀಚೆಗೆ ಬದಲಾವಣೆಯನ್ನ ಮಾಡಿದರೆ ಬಹುಮಹಡಿ ವಸತಿ ಯೋಜನೆ ಅಂದ್ರೂ ಕೂಡ ಒಂದೇ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮನೆಯನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದಂತವ್ರಿಗೆ ಇಲ್ಲಿ ಸರ್ಕಾರದಿಂದ Good News ಅನ್ನ ಕೊಟ್ಟಿದ್ದಾರೆ. ಆ ಒಂದು Good News ಏನು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ನ ಒಳಗಡೆ, ಅಂದ್ರೆ ಈ ವರ್ಷದ ಅಂತ್ಯದ ಒಳಗಡೆ, ಅಂದ್ರೆ ಡಿಸೆಂಬರ್ನ ಒಳಗಡೆ ಫಲಾನುಭವಿಗಳಿಗೆ ಮನೆಯನ್ನ ಕೊಡೋದಕ್ಕೆ, ಅಂದ್ರೆ ಮನೆಯನ್ನ ಹಂಚಿಕೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಈ ಒಂದು ಯೋಜನೆ ಅಡಿಯಲ್ಲಿ ಮನೆಯನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿ ಮಾಡಿದಂತವ್ರಿಗೆ ಒಂದು Good News ಅಂತಾನೆ ಹೇಳ್ಬೋದು. ಈ ವರ್ಷದ ಡಿಸೆಂಬರ್ನ ಒಳಗಡೆ ಮನೆಗಳು ಹಂಚಿಕೆಯನ್ನ ಮಾಡ್ತಾ ಇದ್ರೆ ಮನೆಗಳು ಸಿಗ್ತಾ ಇದೆ. ಹಾಗಾದ್ರೆ ಎಷ್ಟು ಜನರಿಗೆ ಈ ಒಂದು ವರ್ಷದ ಒಳಗಡೆ, ಡಿಸೆಂಬರ್ನ ಒಳಗಡೆ ಎಷ್ಟು ಜನರಿಗೆ ಮನೆಗಳು ಸಿಗುತ್ತೆ, ಎಷ್ಟು ಮನೆಗಳ ನಿರ್ಮಾಣ ಆಗ್ತಾ ಇದೆ, ಒಂದು ಮನೆಯ ಬೆಲೆ ಎಷ್ಟು, ಮತ್ತೆ ಸಬ್ಸಿಡಿ ಎಷ್ಟು ಸಿಗುತ್ತೆ? ಸಬ್ಸಿಡಿ ವಿಷಯದಲ್ಲೂ ಇವಾಗ ಸಿಎಂ ಆನಂದ ಸಿದ್ದರಾಮಯ್ಯ ಅವರು ರೀಸೆಂಟ್ ಆಗಿ ಒಂದು Good News ಅನ್ನ ಕೊಟ್ಟಿದ್ರು. ಆ Good News ಏನು ಅಂತ ತಿಳಿಸ್ಕೊಡ್ತೀನಿ. ಸಬ್ಸಿಡಿ ವಿಷಯದಲ್ಲಿ ಇನ್ನೊಂದು Good News ಅನ್ನ ಕೊಟ್ಟಿದ್ದಾರೆ. ಆ Good News ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಈ ಯೋಜನೆ ಎಲ್ಲೆಲ್ಲಿ ಜಾರಿಯಲ್ಲಿದೆ, ಅಂದ್ರೆ ಈ ಒಂದು ಮನೆಗಳನ್ನ ಎಲ್ಲೆಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಹೊಸದಾಗಿ ನೀವೇನಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಯಾವ ರೀತಿಯ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಡಿಸ್ಕೊಂಡು ನೋಡಬೇಡಿ, ಮತ್ತೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಹಾಗೇನೆ ನೀವಿನ್ನು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆ ಬಗ್ಗೆ ಸಣ್ಣದಾಗಿ ಒಂದು ಇಂಟ್ರೋ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ, ಯಾಕಂದ್ರೆ ತುಂಬಾ ಜನರಿಗೆ ಈ ಒಂದು ಯೋಜನೆ ಬಗ್ಗೆ ಗೊತ್ತಿರೋದಿಲ್ಲ. ಇಲ್ಲಿ ಚಿಕ್ಕದಾಗಿ ನಿಮ್ಗೆ ಹೇಳ್ತೀನಿ. ಈ ಒಂದು ಯೋಜನೆ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಜಾರಿಗೆ ಬಂದಿತ್ತು, ಅಂದ್ರೆ ಶಂಕುಸ್ಥಾಪನೆ ಆಗಿತ್ತು. ಸೊ ಅವತ್ತಿಂದ ಇವತ್ತಿನವರೆಗೂ ಕೂಡ ನಿರ್ಮಾಣ ಮಾಡ್ತಾ ಇದ್ದಾನೆ ಮಾಡ್ತಾನೆ ಇದ್ದಾರೆ, ಇನ್ನೂ ಕೂಡ ಪೂರ್ಣ ಆಗಿಲ್ಲ. ಸೊ ಯಾಕೆ ಅಂದ್ರೆ ಅದಕ್ಕೆ ಸುಮಾರು ಕಾರಣಗಳಿವೆ. ಅಂದ್ರೆ ಜಮೀನ್ ಸಿಗದೆ ಇರುವಂತದ್ದು ಮತ್ತೆ ತಾಂತ್ರಿಕ ಕಾರಣಗಳಿಂದ ಮನೆ ನಿರ್ಮಾಣ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಸೊ ಆದ್ರೆ ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಸೊ ಸ್ಪೆಷಲ್ ಆಗಿ ಒಂದು ಆ ಮುತುವರ್ಜಿ ವಹಿಸಿ, ಅಂದ್ರೆ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಕೇರ್ ತಗೊಂಡು ಇದ್ರ ಬಗ್ಗೆ ಇವಾಗ ಸಭೆಯನ್ನು ಕೂಡ ಮಾಡಿ ಈ ಯೋಜನೆಯ ಮನೆಗಳನ್ನ ಆ, ಕಾಮಗಾರಿ ಏನಿದೆ, ಈ ಮನೆಗಳ ಕಾಮಗಾರಿ ಏನಿದೆ ಅದನ್ನ ಬೇಗ ಪೂರ್ಣ ಮಾಡ್ಬೇಕು ಅಂತ ಇಲ್ಲಿ ತೀರ್ಮಾನವನ್ನ ಮಾಡಿದಾರಂತೆ. ಅದೇ ರೀತಿಯಾಗಿ ಬಾಕಿ ಇರುವಂತಹ ಫ್ಲಾಟ್ಗಳ ನಿರ್ಮಾಣಕ್ಕೆ, ಅಂದ್ರೆ ಮನೆಗಳ ನಿರ್ಮಾಣ ನಿರ್ಮಾಣಕ್ಕೆ ಕಾಮಗಾರಿಗಳನ್ನ ಪೂರ್ಣ ಮಾಡೋದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಸೊ ನೆಕ್ಸ್ಟ್ ಈ ಒಂದು ಯೋಜನೆ ಅಡಿಯಲ್ಲಿ ಎಷ್ಟು ಮನೆಗಳ ನಿರ್ಮಾಣವನ್ನ ಮಾಡ್ತಾರೆ? ಸೊ ಈ ಒಂದು ಹೆಸರಲ್ಲೇ ಇರೋ ರೀತಿ ಒಂದು ಲಕ್ಷ ಮನೆಗಳ ನಿರ್ಮಾಣದ ಗುರಿಯನ್ನ ಹೊಂದಿದ್ದಾರೆ. ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಬಡವರಿಗಾಗಿ ಅಂತಾನೆ ಒಂದು ಲಕ್ಷ ಮನೆಗಳ ನಿರ್ಮಾಣವನ್ನ ಮಾಡ್ತಾರಂತೆ. ಅದು ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಒಂದು ಲಕ್ಷ ಮನೆಗಳ ನಿರ್ಮಾಣ ಮಾಡುವಂತ ಗುರಿ ಇದೆಯಂತೆ. ಸೊ ಹಾಗಾದ್ರೆ ಇವಾಗ ಕಾಮಗಾರಿಯಲ್ಲಿರುವಂತಹ ಮನೆಗಳ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ, ಅಂದ್ರೆ ಇವಾಗ ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂತಹ ಮನೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ನಲವತ್ತಾರು ಸಾವಿರದ ಐನೂರು ಮನೆಗಳು ಕನ್ಸ್ಟ್ರಕ್ಷನ್ ಆಗ್ತಾ ಇದಾವೆ. ಸೊ ಈ ನಲವತ್ತಾರು ಸಾವಿರದ ಐನೂರು ಮನೆಗಳಲ್ಲಿ ಡಿಸೆಂಬರ್ ಒಳಗಡೆ, ಅಂದ್ರೆ ಈ ವರ್ಷದ ಅಂತ್ಯದ ಒಳಗಡೆ, ಈ ವರ್ಷದ ಕೊನೆಯ ಒಳಗಡೆ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ಮನೆ ಸಿಗುತ್ತಂತೆ. ಅಂದ್ರೆ ಕಂಪ್ಲೀಟ್ ಆಗುತ್ತಂತೆ ನಾಲ್ಕು ಸಾವಿರ ಮನೆಗಳು, ಅಂದ್ರೆ ಫ್ಲಾಟ್ ಮನೆಗಳು. ಓಕೆನಾ, ಫ್ಲಾಟ್ ಮನೆಗಳು ಕಂಪ್ಲೀಟ್ ಆಗುತ್ತಂತೆ ಒನ್ ಬಿ ಎಚ್ ಕೆದು. ಸೊ ಆ ಒನ್ ಬಿ ಎಚ್ ಕೆ ಮನೆಗಳನ್ನ ಹಂಚಿಕೆ ಮಾಡೋದಕ್ಕೆ, ಅಂದ್ರೆ ಯಾರು ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿಯನ್ನ ಮಾಡಿರ್ತಾರಲ್ಲ, ಸೊ ಅಂತವರಿಗೆ ಹಂಚಿಕೆಯನ್ನ ಮಾಡೋದಕ್ಕೆ ಈ ವರ್ಷದ ಒಳಗಡೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಈ ವರ್ಷದ ಒಳಗಡೆ ನಾಲ್ಕು ಸಾವಿರ ಮನೆ ಕಂಪ್ಲೀಟ್ ಆಗಿ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇದೆ. ಇದು ಅರ್ಜಿಯನ್ನ ಸಲ್ಲಿಸಿ ಯಾರು ಆರಂಭಿಕ ಠೇವಣಿಯನ್ನ ಮಾಡಿದ್ರಲ್ಲ ಈ ಒಂದು ಯೋಜನೆ ಅಡಿಯಲ್ಲಿ, ಅವರಿಗೆ ಒಂದು Good News ಅಂತಾನೆ ಹೇಳ್ಬೋದು. ನೆಕ್ಸ್ಟ್, ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಮನೆಯ ಅಥವಾ ಘಟಕದ ವೆಚ್ಚ ಎಷ್ಟು, ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಕ್ಷಮೆ ಇರಲಿ. ಒಂದು ಮನೆಯ ಅಥವಾ ಘಟಕದ ವೆಚ್ಚ, ಘಟಕ ಅಂತಂದ್ರೆ ಒಂದು ಮನೆಯ ವೆಚ್ಚ ಎಷ್ಟು ಮತ್ತೆ ಸಬ್ಸಿಡಿ ಎಷ್ಟು ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಮನೆಯ ವೆಚ್ಚ ಅಂದ್ರೆ ಒಂದು ಘಟಕದ ವೆಚ್ಚ, ಘಟಕ ಅಂತಂದ್ರೆ ಮನೆಯ ವೆಚ್ಚ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಇದರಲ್ಲಿ ಜಿ ಎಸ್ ಟಿನೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಅಂದ್ರೆ ಜಿ ಎಸ್ ಟಿನೂ ಕೂಡ ಸೇರಿ ಹನ್ನೊಂದು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಂದು ಮನೆಯ ವೆಚ್ಚ, ಅಂದ್ರೆ ಒಂದು ಮನೆಯ ಬೆಲೆ. ಇದರಲ್ಲಿ ಸರ್ಕಾರದಿಂದ, ಕೇಂದ್ರ ಸರ್ಕಾರ ಪ್ಲಸ್ ರಾಜ್ಯ ಸರ್ಕಾರದಿಂದ, ಎರಡೂ ಸರ್ಕಾರದಿಂದನೂ ಕೂಡ ಸಬ್ಸಿಡಿ ಸಿಗುತ್ತೆ. ಇದು ಬರೀ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ ಮಾತ್ರ ಸಿಗುವಂತಹ ಸಬ್ಸಿಡಿ ಅಲ್ಲ, ಎರಡು ಸರ್ಕಾರದಿಂದನೂ ಕೂಡ ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಸಿಗುತ್ತೆ. ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಅಂದ್ರೆ ಜನರಲ್ ಕ್ಯಾಟಗರಿ ಅವರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಹಾಗೇನೆ ಎಸ್ ಸಿ ಎಸ್ ಟಿ ಅವರಿಗೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಸೊ ಇಲ್ಲಿ ಸಬ್ಸಿಡಿ ಕಳೆದು ಎಷ್ಟು ಆ ಒಂದು ಮನೆಯ ಬೆಲೆ ಎಷ್ಟಾಗುತ್ತೆ ಅಂತ ನೋಡೋದಾದ್ರೆ, ಆ ಒಂದು ಮನೆಯ ವೆಚ್ಚ ಎಷ್ಟಾಗುತ್ತೆ ಅಂತ ನೋಡೋದಾದ್ರೆ, ಜನರಲ್ ಕ್ಯಾಟಗರಿ ಅವ್ರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ಮನೆಯ ವೆಚ್ಚ, ಅಂದ್ರೆ ಒಂದು ಮನೆಯ ಬೆಲೆ ಆಗುತ್ತೆ. ಇನ್ನು S C S T category ಅವ್ರಿಗೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೋದ್ರೆ, ಅಂದ್ರೆ ಸಬ್ಸಿಡಿ ಹೋದ್ರೆ ಅವರಿಗೆ ಒಂದು ಮನೆಯ ಬೆಲೆ ಅಂದ್ರೆ ಒಂದು ಮನೆಯ ವೆಚ್ಚ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮಾತ್ರ ಆಗುತ್ತೆ. ಈ ಒಂದು ಆ ಬೆಲೆಯನ್ನ ಕೊಟ್ಟು, ಅಂದ್ರೆ ಈ ಒಂದು ಬೆಲೆಯಲ್ಲಿ ನೀವು ಮನೆಯನ್ನ ಖರೀದಿ ಮಾಡ್ಬೋದು. ಸೊ ಓಕೆನಾ. ಸೊ ಇದರಲ್ಲಿ ಮತ್ತೊಂದು Good News ಇದೆ. ಎಸ್ ಸಿ ಎಸ್ ಟಿ ಮತ್ತೆ ಸಾಮಾನ್ಯ ವರ್ಗದವರಿಗೆ ಇಬ್ರಿಗೂ ಕೂಡ Good News ಇದೆ. ಸೊ ಕಳೆದ ವರ್ಷ ಜುಲೈ ಅಥವಾ ಆಗಸ್ಟ್ ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಮಹತ್ವದ ತೀರ್ಮಾನವನ್ನ ತಗೊಂಡ್ರು. ಏನು ಅಂತಂದ್ರೆ, ಈ ಒಂದು ಸಬ್ಸಿಡಿ ಏನ್ ಸಿಗ್ತಾ ಇದೆ ಇದರಲ್ಲಿ ಇನ್ನೂ ಒಂದು ಲಕ್ಷ ರೂಪಾಯಿನ ಆಡ್ ಮಾಡಿದ್ರು. ಅಂದ್ರೆ ಇನ್ನು ಒಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಸಬ್ಸಿಡಿಯನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ರು. ಅಂದ್ರೆ ಇಲ್ಲಿ ಏನಿದೆ ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯಲ್ಲಿ ಎರಡು ಲಕ್ಷದ ಎಪ್ಪತ್ ಸಾವಿರ ಎಪ್ಪತ್ತು ಸಾವಿರ ಸಾಮಾನ್ಯ ವರ್ಗದವರಿಗೆ, ಹಾಗೇನೆ ಎಸ್ ಸಿ ಎಸ್ ಟಿ ಅವರಿಗೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗ್ತಾ ಇತ್ತು. ಪ್ಲಸ್ ಇದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಲಕ್ಷ ರೂಪಾಯಿ ಸಬ್ಸಿಡಿಯನ್ನ ಆಡ್ ಆಡ್ ಮಾಡಿದ್ರು. ಸೊ ಆ ಆಡ್ ಮಾಡಿದಾಗ ಇಲ್ಲಿ ಒಂದು ಲಕ್ಷ ರೂಪಾಯಿ ಇನ್ನೂ ಕೂಡ ಕಡಿಮೆ ಆಗುತ್ತೆ. ಅಂತಂದ್ರೆ ಇಲ್ಲಿ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ಮನೆಯ ಬೆಲೆ ಏನಿದೆ ಸಾಮಾನ್ಯ ವರ್ಗದವರಿಗೆ, ಹಾಗೇನೆ ಎಸ್ ಸಿ ಎಸ್ ಟಿ ಅವರಿಗೆ ಏನು ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಮನೆಯ ಬೆಲೆ ಏನಿದೆ ಅದು ಇನ್ನೂ ಕೂಡ ಒಂದು ಲಕ್ಷ ರೂಪಾಯಿ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಎಂಟು ಲಕ್ಷದ ಇಲ್ಲಿ ಸಬ್ಸಿಡಿ ಕಳೆದು ಸಾಮಾನ್ಯ ವರ್ಗದವರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ಮನೆಯ ಬೆಲೆ ಆದ್ರೆ ಇಲ್ಲಿ ಮೈನಸ್ ಒಂದು ಲಕ್ಷ ಅಂದ್ರೆ ಒಂದು ಲಕ್ಷ ಎಕ್ಸ್ಟ್ರಾ ಸಬ್ಸಿಡಿ ಸಿಗುತ್ತೆ ಅವರಿಗೆ. ಸಾಮಾನ್ಯ ವರ್ಗದವರಿಗೆ ಕೇವಲ ಏಳು ಲಕ್ಷದ ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿಯಲ್ಲಿ ಒಂದು ಮನೆ ಆ ಒಂದು ಮನೆ ಸಿಗುತ್ತೆ, ಅಂದ್ರೆ ಒಂದು ಮನೆಯ ಬೆಲೆ ಆಗುತ್ತೆ. Next S C S T ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಈ ಸಬ್ಸಿಡಿ ಕಳೆದು, ಮೊದಲು ಇದ್ದಂತಹ ಸಬ್ಸಿಡಿ ಕಳೆದು ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಮನೆಯ ಬೆಲೆ ಆಗುತ್ತೆ, ಅಂದ್ರೆ ಒಂದು ಘಟಕದ ವೆಚ್ಚ ಆಗುತ್ತೆ. ಸೊ ಈ ಇದರಲ್ಲಿ ಇನ್ನೂ ಕೂಡ ಒಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಅಂದ್ರೆ ಒಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಸಬ್ಸಿಡಿ ಸಿಗ್ತಾ ಇದೆ. So S C S T ಅವರಿಗೆ ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಘಟಕದ ವೆಚ್ಚ, ಅಂದ್ರೆ ಒಂದು ಮನೆಯ ಬೆಲೆ ಆಗುತ್ತೆ. ಸಾಮಾನ್ಯ ವರ್ಗದವರು ಏಳು ಲಕ್ಷದ ಆ ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಮನೆಯನ್ನ ಖರೀದಿ ಮಾಡಬಹುದು, ಅಂದ್ರೆ ಒಂದು ಮನೆಯ ಬೆಲೆ ಆಗುತ್ತೆ. ಎಸ್ ಸಿ ಎಸ್ ಟಿ ಅವರು ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮನೆಯನ್ನ ಖರೀದಿ ಮಾಡಬಹುದು. ಆದ್ರೆ ಇದು ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ಸೊ ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂತ ಇವಾಗ ಹೇಳ್ತೀನಿ. ಸೊ ಈ ಒಂದು ಒಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಸಬ್ಸಿಡಿ ಏನಿದೆ ಇದು ಎಲ್ಲರಿಗೂ ಸಿಗೋದಿಲ್ಲ, ಅಂದ್ರೆ ಅರ್ಜಿ ಸಲ್ಲಿಸಿದಂತಹ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಸೊ ಯಾರು ಎರಡ್ ಸಾವಿರದ ಇಪ್ಪತ್ತರ ಒಳಗಡೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿ ಅಂತ ಏನ್ ಮಾಡಿರ್ತಾರೆ, ಅಂದ್ರೆ ಆರಂಭಿಕ ಠೇವಣಿ ಅಂತಂದ್ರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಒಂದಿಷ್ಟು ಅಮೌಂಟ್ ಅನ್ನ ಇಲ್ಲಿ ಠೇವಣಿ ಅಂತ ಇಡಬೇಕಾಗುತ್ತೆ. ಅಂದ್ರೆ ಒಂದರಿಂದ ಒಂದು ಮೂರು ಲಕ್ಷದ ಒಳಗಡೆ ಆರಂಭಿಕ ಠೇವಣಿ ಅಂತ ಇಡಬೇಕಾಗುತ್ತೆ. ಸೊ ಯಾರು ಎರಡ್ ಸಾವಿರದ ಇಪ್ಪತ್ತರ ಒಳಗಡೆ ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿಯನ್ನ ಮಾಡಿರ್ತಾರೆ ಅಂತವ್ರಿಗೆ ಮಾತ್ರ ಈ ಎಕ್ಸ್ಟ್ರಾ ಒಂದು ಲಕ್ಷ ಸಬ್ಸಿಡಿ ಸಿಗುತ್ತೆ, ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಸೊ ನೀವು ಹೊಸದಾಗಿ ಏನಾದ್ರೂ ಅರ್ಜಿಯನ್ನ ಸಲ್ಲಿಸಿ ನೀವು ಈ ಒಂದು ಮನೆಯನ್ನ ಪಡಿಬೇಕು ಅಂತಂದ್ರೆ ಈ ಈ ಬೆಲೆ ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಈ ಬೆಲೆ ಯಾರಿಗೆ ಅಪ್ಲೈ ಆಗುತ್ತೆ ಅಂತಂದ್ರೆ, ಸೊ ನಾನು ಅವಾಗಲೇ ಹೇಳಿದ್ನಲ್ಲ, ಎರಡ್ ಸಾವಿರದ ಇಪ್ಪತ್ತರ ಒಳಗಡೆ ಯಾರು ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿಯನ್ನ ಮಾಡಿರ್ತಾರಲ್ಲ ಅಂತವ್ರಿಗೆ ಈ ಬೆಲೆ ಅಪ್ಲೈ ಆಗುತ್ತೆ. ಇನ್ನು ಉಳಿದಂತಹ ಎಲ್ಲಾ ಫಲಾನುಭವಿಗಳಿಗೂ, ಅಂದ್ರೆ ಇನ್ ಮುಂದೆ ನೀವು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿ ಮನೆಯನ್ನ ಪಡಿಬೇಕು ಅಂತಂದ್ರೆ ಈ ಬೆಲೆ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಜನರಲ್ ಕ್ಯಾಟಗರಿ ಅವರಿಗೆ ಎಂಟೂವರೆ ಲಕ್ಷ, ಹಾಗೇನೆ ಎಸ್ ಸಿ ಎಸ್ ಟಿ ಅವರಿಗೆ ಏಳು ಪಾಯಿಂಟ್ ಏಳು ಲಕ್ಷ, ಅಂದ್ರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಮನೆಯ ಬೆಲೆ ಆಗುತ್ತೆ. ಸೊ ಇದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಈ ಯೋಜನೆಯ ಈ ಯೋಜನೆ ಅಡಿಯಲ್ಲಿ ಎಲ್ಲೆಲ್ಲಿ ಜಾರಿಯಾಗಿದೆ ಮತ್ತೆ ಮನೆಗಳ ನಿರ್ಮಾಣ ಎಲ್ಲೆಲ್ಲಿ ಆಗ್ತಾ ಇದೆ, ಕರ್ನಾಟಕದಲ್ಲಿ ಎಲ್ಲಿ ಆಗ್ತಾ ಇದೆ ಅಂತ ನೋಡೋಣ. ಈ ಒಂದು ಮುಖ್ಯಮಂತ್ರಿ ಒಂದು ಲಕ್ಷ ಮನೆ ಯೋಜನೆ ಏನಿದೆ ಇದು ಬೆಂಗಳೂರು ಬೆಂಗಳೂರಿನಲ್ಲಿ ಮಾತ್ರ ಈ ಒಂದು ಮನೆಗಳನ್ನ ನಿರ್ಮಾ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಬೆಂಗಳೂರಿನಲ್ಲಿ ಎಲ್ಲಿ ಅಂತ ನೋಡೋದಾದ್ರೆ ಯಶವಂತಪುರ, ದಾಸರಹಳ್ಳಿ, ಯಲಹಂಕ, ಕೆ ಆರ್ ಪುರ ಮತ್ತೆ ಮಹಾದೇವಪುರ, ಹಾಗೆ ಬೆಂಗಳೂರು ದಕ್ಷಿಣ ಮತ್ತೆ ಆನೇಕಲ್ ಈ ಪ್ರದೇಶಗಳಲ್ಲಿ ಈ ಒಂದು ಮನೆಗಳ ನಿರ್ಮಾ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಆರಂಭಿಕ ಠೇವಣಿ ಮಾಡಿದಂತವ್ರಿಗೆ Good News ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಯೋಜನೆ ಶುರುವಾಗಿತ್ತು ಮತ್ತೆ ಶಂಕುಸ್ಥಾಪನೆ ಆಗಿತ್ತು, ಅಂತಂದ್ರೆ ಜಾರಿಯಾಗಿತ್ತು. ಸೊ ಅವಾಗ ಎರಡ್ ಸಾವಿರದ ಹದಿನೇಳು ಮತ್ತೆ ಹದಿನೆಂಟರಲ್ಲಿ ಸುಮಾರು ಜನರು ಅರ್ಜಿನ ಸಲ್ಲಿಸಿ ಆರಂಭಿಕ ಠೇವಣಿ ಅಂದ್ರೆ ಒಂದರಿಂದ ಒಂದು ಮೂರು ಲಕ್ಷದ ಒಳಗಡೆ ಸಾಕಷ್ಟು ಜನರು ಮಾಡಿದ್ದಾರೆ. ಸೊ ಸಾಕಷ್ಟು ಜನರಿಂದ ಕಂಪ್ಲೇಂಟ್ ಕೂಡ ಇದೆ, ಇನ್ನೂ ಮನೆ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮನೆ ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ ಅಂತ. ಸೊ ಅಂತವ್ರಿಗೆಲ್ಲ ಒಂದು Good News ಅಂತಾನೆ ಹೇಳ್ಬೋದು. ಈ ವರ್ಷದ ಒಳಗಡೆ ಈ ಒಂದು ಮನೆಗಳು ಅಂದ್ರೆ ನಾಲ್ಕು ಸಾವಿರ ಮನೆಗಳು ಕಂಪ್ಲೀಟ್ ಆಗ್ತಾ ಇದೆ. ಯಾರು ಅರ್ಜಿನ ಸಲ್ಲಿಸಿ ಆರಂಭಿಕ ಠೇವಣಿ ಮಾಡಿ ಮಾಡಿರ್ತಾರಲ್ಲ ಅವ್ರಿಗೆ ಮನೆ ಸಿಗ್ತಾ ಇದೆ, ನಾಲ್ಕು ಸಾವಿರ ಮನೆಗಳು ಸಿಗ್ತಾ ಇದೆ. ಇನ್ನು ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಮನೆಗಳನ್ನ ಕಂಪ್ಲೀಟ್ ಮಾಡಿ ಸೊ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಕೊಡ್ತಾರೆ. ನೆಕ್ಸ್ಟ್ ಈ ಒಂದು ಯೋಜನೆಗೆ ಯಾರಾದ್ರೂ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ ನಂತರ ಒಂದು ಆರಂಭಿಕ ಠೇವಣಿ ಅಂತ ಮಾಡ್ಬೇಕಾಗುತ್ತೆ. ಸೊ ಆರಂಭಿಕ ಠೇವಣಿ ಅಂತಂದ್ರೆ ಒಂದು ಒಂದರಿಂದ ನಾಲ್ಕು ಲಕ್ಷದ ಒಳಗಡೆ ಆರಂಭಿಕ ಠೇವಣಿ ಮಾಡ್ಬೇಕಾಗುತ್ತೆ. ಆರಂಭಿಕ ಠೇವಣಿ ಬುಕ್ ಮಾಡಿ ನೀವು ಮನೆಗಳನ್ನ ಬುಕ್ ಮಾಡ್ಕೋಬಹುದು. ಸೊ ಓಕೆನಾ, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು, ಇದೇ ಒಂದು ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನಂತರ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿ ಆರಂಭಿಕ ಠೇವಣಿ ಮಾಡಿದ ಮೇಲೆ ಹಂತವಾಗಿ ಮನೆಗಳನ್ನ ಕಂಪ್ಲೀಟ್ ಮಾಡಿ ಹಂಚಿಕೆಯನ್ನ ಮಾಡ್ತಾರೆ. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ, ಸಬ್ಸಿಡಿ ಸಬ್ಸಿಡಿ ಎಷ್ಟು ಸಿಗುತ್ತೆ, ಆರಂಭಿಕ ಠೇವಣಿ ಎಷ್ಟು ಬೇಕು, ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕು, ಅರ್ಜಿಯನ್ನು ಸಲ್ಲಿಸೋದು ಹೇಗೆ, ಇದೆಲ್ಲದ್ರ ಬಗ್ಗೆನೂ ಆಲ್ರೆಡಿ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ವಿಡಿಯೋ ಅಪ್ಲೋಡ್ ಆಗಿದೆ. ನೀವು ಆ ಒಂದು ವಿಡಿಯೋವನ್ನ ನೋಡ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡ್ಬೋದು, ಹೆಚ್ಚಿನ ಮಾಹಿತಿಯನ್ನ ಪಡಿಬೋದು. ಯಾರಾದ್ರೂ ಹೊಸದಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಮನೆಯನ್ನು ಬೇಕು ಅಂತಂದ್ರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಉಪಯುಕ್ತ ಇರುವಂತವ್ರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.